ನಿಮ್ಮ ಮುಂದೆ. ಸರ್ಕಾರದ ಕೈವಾಡವಿಲ್ಲ, ಇದು ದೇಶದ್ರೋಹದ ಕೆಲಸ. ಈಗಾಗಲೇ ಇಡಿ ಮತ್ತು ಸಿಬಿಐ ತನಿಖೆ ನಡೆಸ್ತಾ ಇದೆ. ನಮ್ಮ ಪಕ್ಷದವರು ಇದ್ರೆ ಬಿಜೆಪಿಯವರು ಬಿಡ್ತಾರಾ ಎಂದು ಶಾಸಕ Gopalakrishna Belur ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, Munirathnaನೇ ಕಳ್ಳ, ಅವನ ಮೇಲೆಯೇ Caseಗಳಿವೆ ಎಂದು ಬಿಜೆಪಿಯ ಆರೋಪಗಳಿಗೆ ತಿರುಗೇಟನ್ನ ಕೊಟ್ಟರು. ಯಾರೇ ಇದ್ರೂ ಇಡಿ ಸಿಬಿಐ ಸುಮ್ಮನೆ ಬಿಡ್ತಾರಾ ಅಂತ ಅವರು ಪ್ರಶ್ನೆಯನ್ನ ಮಾಡಿದ್ರು.
ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ರನ್ಯಾ ರಾವ್ ಕೇಸಲ್ಲಿ ಸರ್ಕಾರ ಅಥವಾ ಇತರ ಯಾರು ಕೈವಾಡ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಇದು ದೇಶದ್ರೋಹದ ಕೆಲಸ, ಅವ್ರು ಮಾಡೋದು ಕಳ್ತನದ ಕೆಲಸ. ಇದರಲ್ಲಿ ರಾಮಚಂದ್ರ ರಾವ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಇವಾಗಲೇ ಅದಕ್ಕೆ ಈಗಾಗಲೇ ಇಡಿ ಮತ್ತು ಇನ್ಕಮ್ ಟ್ಯಾಕ್ಸ್ ರೈಡು ಸಹ ಆಗಿದೆ. ಅದರ ಬಗ್ಗೆ ತನಿಖೆ ನಡೀತದೆ. CBI ಕೊಡಬೇಕಂತ ಆಗಿದೆ. CBI ಕೊಟ್ಟ ಸಂದರ್ಭದಲ್ಲಿ ಯಾರು ಮಂತ್ರಿ ಇರ್ತಾನೋ ಅಥವಾ ಯಾರು ಕೇಂದ್ರ ಮಂತ್ರಿ ಇರ್ತಾರೋ, ರಾಜ್ಯ ಮಂತ್ರಿ ಇರ್ತಾರೋ, ಯಾರು ಇರ್ತಾರೋ ಸಮಸ್ಯೆ ಬರಲ್ಲ. ಯಾರಿದ್ರು ಅವ್ರು ಬಿಡೋದಲ್ಲ. ಅದರಲ್ಲೂ ನಮ್ಮ ಪಕ್ಷದವ್ರು ಯಾರು ಇದ್ದರೆ BJP ಬಿಟ್ಬಿಡ್ತಾರೆ ಆಗ ಸುಮ್ಮನೆ, ಅವ್ರು ಯಾರು ಬಿಡೋ ಪ್ರಶ್ನೆ ಇಲ್ಲ. ಇದರಲ್ಲಿ ತನಿಖೆ ಆಗಬೇಕು, ಅವ್ರನ್ನೆಲ್ಲರೂ ಅರೆಸ್ಟ್ ಮಾಡಬೇಕು. ಇದರಲ್ಲಿ ನಮ್ಮ ಕೈವಾಡ ಇದು ಮಾಡೋ ಅಂಥ ಪ್ರಶ್ನೆ ಇಲ್ಲ ಇಲ್ಲಿ.
ಸರ್, ಈಗ ಮುನಿರತ್ನ ಅವ್ರು ಮಾತು ಹೇಳಿದಾರೆ, ಈ ಪ್ರಕರಣದಲ್ಲಿ ಒಂದಿಬ್ಬರು ಸಚಿವರದು ನೆಕೆಡ್ ಆಗ್ತಾರೆ, ಅಂದ್ರೆ ಬೆತ್ತಲೆ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಆಗ ಹೊರಟಂತವ್ರು ಅವ್ರ ಬಂಡವಾಳ ಬಯಲಾಗತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ನಾನೇ ಹೇಳ್ತಾ ನೋಡ್ರಿ, ನಾನೇ ಹೇಳ್ತಾ ಇದ್ದೀನಲ್ಲ, ಇದಕ್ಕೆ ತನಿಖೆ ಮಾಡಿ ಯಾರು ತಪ್ಪಿಸ್ತಾ ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಅವ್ರು ಮಾಡಬೇಕು. ಇದರಲ್ಲಿ ಎರಡು ಮಾತಿಲ್ಲ. ನಾವೇನು ಹೇಳ್ತಾ ಇಲ್ಲ, ಏನು ಮುನಿರತ್ನ ಏನು ದೇವ್ರ ಅವನು, ಅಥವಾ ಅವ್ನು ಭವಿಷ್ಯ ಹೇಳೋನ? ಕಳ್ಳ ಅವನೇ, ಸರಿಯಾಗಿ ಇದು ಮಾಡ್ತಾ ಇಲ್ಲ, ಅವನೇ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅವನ ಮೇಲೆ ಸಿಕ್ಕಾಪಟ್ಟೆ Caseಗಳಿದೆ. ಅವನೇನು ಹೇಳೋದು? ಅವನು ಒಟ್ಟು ಬಾಯಿ ಬಂದಾಗೆ ಚಪಲ ಬಂದಂಗೆ ಹೇಳ್ತಾರೆ ಬಿಟ್ರೆ ಇದರಲ್ಲಿ ಯಾರಿದ್ದಾರೆ ತಪ್ಪಿಸ್ತಾರೆ ಕಂಡಿಡೀರಿ. ಏನು ವಿಜೇಂದ್ರ ಇವ್ರೇನು ಭಾರಿ ಇಲ್ವಾ? ಯತ್ನಾಳ್ ಹೇಳಿದಾರಲ್ಲ 3,500 ಕೋಟಿ ರೂಪಾಯಿ ಮಾಡಿದ್ದಾನೆ, ತನಿಖೆ ಮಾಡಿ ಅಂದರು. ಇವ್ರು ಯಾರು ಮಾಡಿದ್ರ ವಿಜೇಂದ್ರ ಬಗ್ಗೆ? ಈಗ ನಮ್ಮ ಮಂತ್ರಿಗಳು ಇದ್ದಾರೆ ಅಂತ ಇವನು ಹೇಳ್ತಾನೆ, ಇವನೇನು ಭವಿಷ್ಯ ನುಡಿತಾನೆ ವಿಜೇಂದ್ರ?
ಆದ್ರೂ ಬಹಳಷ್ಟು ಜನ ಸಿಬ್ಬಂದಿಗಳು ಏರ್ಪೋರ್ಟ್ ಅಲ್ಲಿ 10-10 ವರ್ಷದಿಂದ ಕೂತ್ಕೊಂಡು ಕೂತ್ರೆ ಪ್ರೋಟೋಕಾಲ್ ಮಾಡ್ತಾ ಇದ್ದಾರೆ ಅಂತ.
ನಾನು ಹೇಳೋದು ಸರ್, ಯಾರೇ ಇರ್ಬೋದು, ಅಲ್ಲಿ ಏರ್ಪೋರ್ಟಲ್ಲಿ ಯಾರು ತಗೊಬರ್ಬೇಕಾದ್ರೆ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ, ಫಸ್ಟ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು. ಆ ನಂತರ ತನಿಖೆ ಏನಿದೆ ಮಾಡಕ್ಕೆ ಹೇಳಿ. ನಾವು ಯಾವತ್ತೂ ಬೇಡ ಅನ್ನೋದಲ್ಲ.
ಈಗ ರಾಮಚಂದ್ರ ರಾವ್ ಅವರು ಈಗ ರಜೆ ಮೇಲೆ ಹೋಗಿರೋ ಒಂಥರ ಅನುಮಾನದ ಮೇಲೆ
ನಾವು ರಜೆ ಯಾಕೆ ಕಳಿಸಿದ್ರೆ, ನಾನು ರಜೆ ಕಳಿಸಿದ್ರೆ ತಪ್ಪು. ಅವನು ತನಿಖೆ ಮಾಡಬೇಕು, ಅವನು ತನಿಖೆ ಮಾಡಬೇಕು. ತಪ್ಪಿಸ್ತಾರೆ ಫಸ್ಟ್ ರಾಮಚಂದ್ರ ರಾವ್ನ ಅರೆಸ್ಟ್ ಮಾಡಬೇಕು.
ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ಇದು ರಾಜ್ಯ ಸರ್ಕಾರ ವೈಫಲ್ಯ ಇದೆ, ಯಾಕಂದ್ರೆ ಏರ್ಪೋರ್ಟ್ ಅಲ್ಲಿ ಇರುವಂತಹ ಅಧಿಕಾರಿಗಳು
ಸರ್, ಏರ್ಪೋರ್ಟಲ್ಲಿ ಅಲ್ಲ, ಏರ್ಪೋರ್ಟಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಇಲ್ವಾ?
ಪ್ರೋಟೋಕಾಲ್ನ ಮಿಸ್ಯೂಸ್ ಮಾಡ್ಕೊತಿದ್ದಾರೆ.
ಕೇಂದ್ರ ಸರ್ಕಾರದ ಪಾತ್ರ ಇಲ್ವಾ? ಪ್ರತಿ ಒಂದು ಕೇಂದ್ರ ಸರ್ಕಾರದವ್ರದ್ದೇ ಪಾತ್ರ ಇರುತ್ತೆ ಅಲ್ಲಿ. ಯಾವುದೇ ಬಂದರೂ ಅವ್ರು ನೋಡ್ಬೇಕಲ್ಲಿ. ನಮ್ದಕ್ಕಿಂತ ಹೆಚ್ಚಾಗಿ ಅವ್ರದ್ದೇ ಇರುತ್ತೆ. ಅವ್ರು ಹೆಂಗ್ ಬಿಟ್ರು ಮತ್ತೆ? ಪ್ರಹ್ಲಾದ್ ಜೋಶಿ ಏನ್ ತಲೆ ಇಲ್ವಾ ಅವ್ರಿಗೆ? ಗೊತ್ತಿಲ್ವಾ ಅವ್ರಿಗೆ?
ಅಂದ್ರೆ ರಾಜ್ಯ ಸರ್ಕಾರ
ಅಲ್ಲ ಆಯ್ತು ಅಲ್ಲಿ
ನೋಡಿ, ಆಯ್ತಪ್ಪ, ಪ್ರೋಟೋಕಾಲ್ ಅಲ್ಲಿ ಯಾರಿದ್ದಾರೆ ಗೊತ್ತಿಲ್ಲ, ಯಾವನೇ ಇರಲಿ ಸರ್, ಇದನ್ನ ತನಿಖೆ ಆಗ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು.
ಪ್ರೋಟೋಕಾಲ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದೆ. ಪ್ರೋಟೋಕಾಲ್ನ.
ನನ್ನ ಉದ್ದೇಶ ಇಷ್ಟೇ, ಅವ್ರು ಅರೆಸ್ಟ್ ಮಾಡಬೇಕು
ಸರ್. ಇನ್ನೊಂದು, ಈಗ ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮತ್ತೆ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಸಂಬಳ ಕೊಡ್ತಿರೋದ್ರ ಬಗ್ಗೆ ಬಿಜೆಪಿ ಅವರು ಆಕ್ಷೇಪ ವ್ಯಕ್ತಪಡಿಸ್ತಿರ್ತದೆ. ಅವರು ಬೊಕ್ಕಸದ ಖಜಾನೆ ಖಾಲಿ ಮಾಡ್ತಾರೆ, ಸಾರ್ವಜನಿಕ ತೆರಿಗೆ ಹಣ ಅಂತ ಹೇಳ್ಬಿಟ್ಟು ಅಂತ.
ಸರ್. ಇದು ಒಳ್ಳೆ ಕತೆ ಆಯ್ತಲ್ಲ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಒಳ್ಳೆಯ ಉದ್ದೇಶಕ್ಕೆ ಬಡವರು ತಲುಪುವಂತ ಕಾರ್ಯಕ್ರಮ ಇದು. ಯಾವ ಕಾರಣಕ್ಕೂ ನಾವು ತಪ್ಪಿಸೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಬಿಜೆಪಿ ಕೊಡಕ್ ಬರುತ್ತಾ? ಅವರು ಬಿಜೆಪಿ ಗ್ಯಾರಂಟಿ ಸರಿ ಇಲ್ಲ ಅಂತಾರೆ, ಅವ್ರಿಗೆ ಕೊಟ್ರೆ ಅವ್ರು ಮಾಡ್ತಾರಾ? ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಟ್ರೆ ಮನೆ ಮನೆ ಹೋಗಿ ಬಡವರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಕೊಟ್ಟಿದ್ದೀವಿ. ಏನ್ ತಪ್ಪು ಏನಿದೆ?
ಅವರಿಂದ ಏನು ಕೆಲಸ ಆಗಲ್ಲ, ಪಕ್ಷಕ್ಕೆ ಸಂಬಳ ಕೊಡ್ತಾ ಇದಾರೆ ಅಂತ
ಯಾಕಾಗಲ್ಲ ನೋಡಿ, 99% ಆಗಿದೆ, ಕೆಲಸ ಆಗಿದೆ. ಒಂದೇ ಒಂದು ಅರ್ಜಿ ಬಂದ್ರು ಬಿಡಲ್ಲ. ಅವ್ರ ಮನೆ ಹೋಗ್ತಾರೆ, ಗ್ರಾಮ ಪಂಚಾಯತಿ ಹೋಗ್ತಾರೆ, ಅಲ್ಲಿ ಹೋಗಿ ಸ್ಥಳೀಯವಾಗಿ ಮಾತಾಡ್ತಾರೆ, ಆ ಅರ್ಜಿ ಕೊಟ್ಟದ್ನೆಲ್ಲ ತನಿಖೆ ಮಾಡ್ತಾರೆ, ಮಾಡ್ಕೊಡ್ತಾರೆ. ಬಿಜೆಪಿ ಅವ್ರು ಮಾಡ್ಕೊಡ್ತಾರಾ? ಮಾಡಲ್ಲ. ಅದಕ್ಕೆ ನಾವು ಮಾಡಿದೀವಿ.
ಅವ್ರ ಪಕ್ಷ ಸಂಘಟನೆ ಮಾಡೋಕ್ಕೋಸ್ಕರ ಸಂಬಳ ಕೊಟ್ಟು ಮಾಡ್ತಾ ಇದ್ದಾರೆ.
ಹೌದಪ್ಪ, ಈಗ PA ತಗೊಂಡಿದಾರಲ್ಲ, ಗೌರ್ಮೆಂಟ್ PA ತಗೊಳ್ತಾರೆ, ಪ್ರೈವೇಟ್ PA ತಗೊಂಡಿದಾರಲ್ಲ, ಅದಕ್ಕೆ ಸಂಬಳ ಕೊಡಲ್ವಾ ಇವರಿಗೆ? ಅದಕ್ಕೆ ಯಾಕೆ ಕೊಡ್ತೀರಿ ಹಂಗಾರೆ? ಪ್ರೈವೇಟ್ PA ಬಿಟ್ಬಿಡಕ್ಕೆ ಹೇಳಿ ಹಂಗಾರೆ. ಇವರು RSS ಅವರೆಲ್ಲ PA ಮಾಡ್ಕೊಂಡಿಲ್ವಾ? ಅದನ್ನ ಬಿಡಕ್ಕೆ ಹೇಳಿ ಹಂಗಾರೆ ನೋಡೋಣ. ಅದಕ್ಕೆ ದುಡ್ಡು ಫೇಲರ್ ಆಗಲ್ಲ. ಇವೆಲ್ಲ ಕತೆ ಬೇಡ ಸರ್. ಅವ್ರಿಗೆ ಏನಾಗಿದೆ, ಅವರು ನಮ್ಮ ಕ್ಯಾಂಡಿಡೇಟ್ಗಳು ಅಲ್ಲಿ ಬರ್ತಾರೆ, ಪ್ರೋಟೋಕಾಲ್ ಅಲ್ಲಿ ಬರ್ತಾರಲ್ಲ, ಅದಕ್ಕೆ ಅವ್ರಿಗೆ ಉರಿತಾ ಇದೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಬಡವರ ಪಾಲಿಗೆ ಧ್ವನಿಯಾಗಿರುವಂಥ ನಮ್ಮ ಗ್ಯಾರಂಟಿಯ ಸಮಿತಿಯನ್ನ ನಿಲ್ಲಿಸುವಂಥ ಪ್ರಶ್ನೆನೇ ಇಲ್ಲ. ನಾವು ಅದನ್ನ ಉಳಿಸ್ಕೊಳ್ತೀವಿ, ಬಡವ್ರ ಪರ ಕೆಲಸ ಮಾಡ್ತೀವಿ ನಾವು.
ಇದು ಹಲಾಲ್ ಬಜೆಟ್ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾರೆ.
ಹಲಾಲ್ ಕೋರ್ ಇವರು ಅಲ್ಲ ರೀ. ಇವತ್ತು ರಾಜ್ಯದ 14% ಇರುವ ಮುಸ್ಲಿಮರು ಇದ್ದಾರೆ, ಅದರಲ್ಲಿ 1% ಕೊಟ್ಟಿಲ್ಲ ನಾವು. 4,500% 4,500 ಕೊಟ್ಟಿದ್ದೀವಿ. 99% ಬೇರೆ ಇತರ ಜಾತಿ ಎಲ್ಲ ವರ್ಗದವರಿಗೆ ಕೊಟ್ಟಿದ್ದೀವಿ. ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಬೇಡವಾ? ಹಾಗಾದ್ರೆ ಯಡಿಯೂರಪ್ಪನವ್ರು ಹೇಳ್ತೇನೆ, ಯಡಿಯೂರಪ್ಪನವ್ರು KGP ಇದ್ದಾಗ ನಾನು 10,000 ಕೋಟಿ ಕೊಡ್ತೇನೆ, ನನಗೆ ಓಟ್ ಹಾಕಿ ಅಂತ ಕೇಳಿದ್ರಲ್ಲ, ಟೊಪ್ಪಿ ಹಾಕೊಂಡಿದ್ರು, ಕತ್ತಿ ಹಾಕೊಂಡಿದ್ರು, ಮಾಡಿದ್ರಲ್ಲ. ಅಂದ್ರೆ ಇವ್ರು ಮಾಡ್ಬೋದು. ನಾವು ಕೊಟ್ಟಂತ 300 ಕೋಟಿ ಕೊಡ್ಬೇಕಾದ್ರೆ ಯಡಿಯೂರಪ್ಪನ ಮುಖ್ಯಮಂತ್ರಿ ಆದಾಗ 1,000 ಕೋಟಿ ಫಸ್ಟ್ ಅವರೇ ಮಾಡಿದ್ದು, ನಾವಲ್ಲ.
ಸಹ ಮೀಸಲಾತಿ ಕೊಡ್ಲಿಕ್ಕೆ ಹೊರಟಿದೆ ಸರ್ಕಾರ ಅಂತ ಹೇಳಿ.
ಅದೆಲ್ಲ ತಪ್ಪು. ಇವ್ರಿಗೆ ಏನಿದೆ, ಸರ್ಕಾರ ಏನ್ ಸವಲತ್ತು ಕೊಡ್ಬೇಕು ಕೊಡ್ಬೇಕು, ಅದು ಕಾನೂನಿನಲ್ಲಿ ಇದೆ. ಕಾಂಗ್ರೆಸ್ ಪಕ್ಷ ಎಲ್ಲಾ ಜಾತಿ ಧರ್ಮದವರಿಗೆ ಸಮಾನತೆ ನೋಡೋ ಪಕ್ಷ ಆಗಿದ್ರಿಂದ ನಾವು ಕೊಟ್ಟೇ ಕೊಡ್ತೀವಿ.